ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಒಮ್ಮೆ ಶ್ರೀಮಾತೆಯವರ ಭಕ್ತೆಯೊಬ್ಬಳ ಮಗ ತಾನು ಮದುವೆಯಾಗುವುದಿಲ್ಲ ಎಂದು ಹೇಳಿದ. ಆಗ ಆ ಭಕ್ತೆ ಶ್ರೀಮಾತೆಯವರನ್ನು, ಏನು ಮಾಡುವುದು ಅಮ್ಮ ಎಂದು ಕೇಳುತ್ತಾರೆ. ಶ್ರೀಮಾತೆಯವರು ಹೇಳುತ್ತಾರೆ, ಈ ಹುಡುಗರೆಲ್ಲ ಮದುವೆಯಾಗುವುದಿಲ್ಲ ಅಂತ ಹೇಳುತ್ತಿದ್ದಾರೆ, ಆದರೆ ನೋಡು, ಯಾರು ಉನ್ನತ ಮಟ್ಟದ ಸಂಸ್ಕಾರಗಳಿಂದ ಕೂಡಿದ್ದಾರೆಯೋ ಅಂಥವರು ಮಾತ್ರ ಸನ್ಯಾಸ ತೆಗೆದುಕೊಂಡು ಬಂಧನಗಳಿಂದ ಮುಕ್ತರಾಗಬಲ್ಲರು. ಇನ್ನು ಕೆಲವರಿಗೆ ಪ್ರಾಪಂಚಿಕ ಭೋಗಗಳನ್ನು ಅನುಭವಿಸಿ ನೋಡಬೇಕು ಎನ್ನುವ ಆಸೆ ಇರುತ್ತದೆ. ಆದ್ದರಿಂದ ಅವರು ಪ್ರಪಂಚ ಜೀವನದ ರುಚಿಯನ್ನು ನೋಡಲಿ. ಹೀಗೆ ಶ್ರೀಮಾತೆಯವರು ಎರಡೂ ಅಭಿಪ್ರಾಯಗಳನ್ನು ಏಕಕಾಲದಲ್ಲಿ ಹೇಳಿದಾಗ ಆ ಭಕ್ತಿಗೆ ದಿಗ್ಭ್ರಮೆಯಾಯಿತು. ಇದೇನಿದು? ಶ್ರೀಮಾತೆಯವರು ಒಂದು ಕಡೆ ತ್ಯಾಗ ಜೀವನದ ಶ್ರೇಷ್ಠತೆಯನ್ನು ಕೊಂಡಾಡುತ್ತಿದ್ದಾರೆ, ಇನ್ನೊಂದು ಕಡೆ ಲೌಕಿಕ ಭೋಗ ಜೀವನವನ್ನು ಅನುಭವಿಸಿ ನೋಡಬೇಕು ಎಂದೂ ಹೇಳುತ್ತಿದ್ದಾರೆ. ಆದ್ದರಿಂದ ಅವಳು ತನ್ನ ಮಗನ ವಿಷಯವನ್ನು ಶ್ರೀಮಾತೆಯವರ ತೀರ್ಮಾನಕ್ಕೆ ಬಿಡುತ್ತಾಳೆ. ಅಮ್ಮ, ಅವನನ್ನು ನಿಮಗೆ ಬಿಟ್ಟುಕೊಟ್ಟಿದ್ದೇನೆ. ಅವನು ನಿಮ್ಮ ಮಗ, ಅವನ ಸುಖ ದುಃಖ ಎಲ್ಲ ನಿಮಗೇ ಸೇರಿದ್ದು. ನಿಮಗೆ ಹೇಗೆನ್ನಿಸುತ್ತದೆಯೋ ಹಾಗೆ ಮಾಡಿ. ಆಗ ಶ್ರೀಮಾತೆಯವರು ಹೇಳುತ್ತಾರೆ, ನಾನು ಹೇಳುತ್ತೇನೆ ಕೇಳು. ಅವನು ಮದುವೆ ಮಾಡಿಕೊಂಡು ಈ ಜನ್ಮದಲ್ಲೇ ಭೋಗಗಳನ್ನೆಲ್ಲ ಅನುಭವಿಸಿ ಬಿಡಲಿ. ಇಲ್ಲದೆ ಹೋದರೆ ಅವನ ಮನಸ್ಸಿನ ಮೂಲೆಯಲ್ಲಿ ಅಡಗಿಕೊಂಡಿರುವ ಕಾಮನೆಗಳು ಕೆರಳಿ ಯಾವಾಗ ಅವುಗಳಿಗೆ ಬಲಿ ಬೀಳುತ್ತಾನೋ ಯಾರಿಗೆ ಗೊತ್ತು? ಆದರೆ ಒಂದು ವಿಷಯವನ್ನು ನಿಶ್ಚಯವಾಗಿ ತಿಳಿದುಕೋ, ಅವನು ಶ್ರೀರಾಮಕೃಷ್ಣರ ರಕ್ಷಣೆಯಲ್ಲಿರುವವರೆಗೆ ಅವನು ಪತನ ಹೊಂದುವ ಸಂಭವವೇ ಇಲ್ಲ. ಈ ವಿಚಾರದಲ್ಲಿ ಮಾತ್ರ ನೀನೇನು ಚಿಂತೆ ಮಾಡಬೇಕಾಗಿಲ್ಲ. ನಾನು ಅವನಿಗೆ ಮಂತ್ರದೀಕ್ಷೆ ಕೊಟ್ಟಿದ್ದೇನೆ. ಆ ಮಂತ್ರ ನನಗೆ ಸ್ವಯಂ ಶ್ರೀರಾಮಕೃಷ್ಣರಿಂದಲೇ ಸಿಕ್ಕಿದ್ದು.
ಈ ಮಂತ್ರದ ಮೂಲಕ ಸಿದ್ಧಿಯಾಗುತ್ತದೆ. ಅವನೆಂದಿಗಾದರೂ ದುಃಖಕ್ಕೆ ಗುರಿಯಾಗಲು ಸಾಧ್ಯವೇನು? ಶ್ರೀಮಾತೆಯವರು ಎಂಥ ದೊಡ್ಡ ಆಶ್ವಾಸನೆಯನ್ನು ನೀಡಿದ್ದಾರೆ. ಗೃಹಸ್ಥರಾಗಿಯೂ ಒಬ್ಬ ವ್ಯಕ್ತಿ ಜೀವನದಲ್ಲಿ ಶಾಂತಿ ಸಮಾಧಾನವನ್ನು, ಆಧ್ಯಾತ್ಮಿಕ ಉನ್ನತಿಯನ್ನು ಸಾಧಿಸಬಹುದು ಎಂಬ ಈ ಭರವಸೆ ಅತ್ಯಂತ ಹೃದಯಸ್ಪರ್ಶಿಯಾದದ್ದು. ನಮಸ್ಕಾರ.